ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಯಡೇರಿ. ಈ ಸಮಾಜದಲ್ಲಿ, ಈ ವ್ಯವಸ್ಥೆಯಲ್ಲಿ ಬದುಕಲಿಕ್ಕೆ ನಿಮ್ಮಲ್ಲಿ ಎಷ್ಟೊಂದು ಚಾಣಾಕ್ಷತನವಿದ್ದರೂ ಸಾಕಾಗೋದಿಲ್ಲ ಅನ್ನುವಂಥದ್ದನ್ನು ವಿವರಿಸುವ ಪಂಚತಂತ್ರದ ಒಂದು ಕಥೆಯೊಂದಿಗೆ ನಾನು ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ಈ ಕತೆ ಬಹಳ ಜೀವನದ ದರ್ಶನವನ್ನು ಮಾಡಿಸ್ತದೆ, ಜೀವನದ ಅನುಭವಗಳನ್ನು ನಮಗೆ ಹೇಳಿಕೊಡ್ತದೆ. ಒಬ್ಬ ರೈತ ಹಾಗೆ ಮೂರು ಜನ ಕಳ್ಳರ ನಡುವೆ ಸಂಭವಿಸುವಂಥ ಒಂದು ಕತೆ ಇದು. ಒಬ್ಬ ರೈತ ತನ್ನ ಒಂದು ಕುರಿಮರಿಯನ್ನು ತನ್ನ ಹೆಗಲ ಮೇಲೆ ಹಾಕ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತಾನೆ. ಇದನ್ನು ಗಮನಿಸಿದಂತಹ ಮೂರು ಜನ ಕಳ್ಳರು ಹೇಗಾದರೂ ಆ ಕುರಿಮರಿಯನ್ನು ಲಪಟಾಯಿಸಬೇಕು ಅನ್ನುವಂಥದ್ದನ್ನು ಅಂದ್ಕೋತಾರೆ. ಆಗ ಅವ್ರು ಏನು ಮಾಡ್ತಾರೆ, ನೇರವಾಗಿ ಯುದ್ಧ ಮಾಡೋದಕ್ಕಿಂತ ತಮ್ಮ ಚಾಣಾಕ್ಷತನದಿಂದ ಅವನ ಮನಸ್ಸಿನ ಮೇಲೆ ಪರಿಣಾಮ ಮಾಡಿ ಆ ಕುರಿಯನ್ನು ಲಪಟಾಯಿಸಬೇಕು ಅಂತ ಆಲೋಚನೆ ಮಾಡ್ತಾರೆ. ಹೀಗೆ ಆಲೋಚನೆ ಮಾಡಿದಂಥವರು ರೈತ ಹೋಗೋ ದಾರಿಯ ಮುಂದಿನ ಮೂರು ತಿರುವುಗಳು, ಏನು ಮುಂದಿನ ಮೂರು ಕ್ರಾಸ್ಗಳಿವೆಯೋ ಅಲ್ಲಿ ನಾವು ನಿಂತ್ಕೊಳ್ಳೋಣ, ನಮಗೆ ಬಂದಾಗೆ ವಿಚಾರಗಳನ್ನು ಹೇಳೋಣ, ಅವನಾಗಿ ಅವನು ಕುರಿಮರಿಯನ್ನು ಎಸೆದು ಹೋಗಬೇಕು, ಆ ರೀತಿ ಮಾಡೋಣ ಅಂತ ಅಂದ್ಕೋತಾರೆ. ಹೀಗಿರುವಾಗ ನಡ್ಕೊಂಡು ಹೋಗ್ತಾ ಇರುವಾಗ ಮೊದಲಿಗೆ ರೈತನಿಗೆ ಮೊದಲನೇ ತಿರುವು ಸಿಗ್ತದೆ. ಮೊದಲನೇ ತಿರುವಿನಲ್ಲಿ ಒಬ್ಬ ಮೊದಲನೇ ಕಳ್ಳ ಬರ್ತಾನೆ. ರೈತನನ್ನು ಉದ್ದೇಶಿಸಿ ಹೇಳ್ತಾನೆ, ಈ ಬೆಕ್ಕಿನ ಮರಿಯನ್ನು ಹೊತ್ಕೊಂಡು ಎಲ್ಲಿ ಹೋಗ್ತಾ ಇದ್ದೀಯಾ ಅಂತ ಕೇಳ್ತಾನೆ. ಆಗ ರೈತ, ಹೇ ಹುಚ್ಚ, ನಿನಗೆ ತಲೆ ಸರಿ ಇಲ್ವಾ, ಇದು ಬೆಕ್ಕಿನ ಮರಿಯಲ್ಲ, ಇದು ಕುರಿಮರಿ ಅಂತ ಹೇಳ್ತಾನೆ. ಆತ ಆತನನ್ನು ವ್ಯಂಗ್ಯವಾಗಿ ನೋಡ್ತಾ, ಓಹೋ ಇದು ಕುರಿಮರಿನಾ, ನನಗೆ ಬೆಕ್ಕಿನ ಮರಿ ಹಾಕಿ ತೋರ್ತದೆ ಅಂತ ಹೇಳ್ತಾನೆ. ಹೀಗೆ ಸ್ವಲ್ಪ ಸ್ವಲ್ಪ ದೂರ ನಡ್ಕೊಂಡು ಹೋಗುವಾಗ ಇನ್ನು ಎರಡನೇ ಕರು ಏನು ತಿರುವು ಸಿಗ್ತದೆ. ಆ ತಿರುವಿನಲ್ಲಿ ಮತ್ತೊಬ್ಬ ಕಳ್ಳ ಸಿಗ್ತಾನೆ. ಆ ಕಳ್ಳ ರೈತನನ್ನು ಉದ್ದೇಶಿಸಿ, ಏನಪ್ಪ ಈ ಕರು, ದನದ ಕರುವನ್ನು ಹೊತ್ಕೊಂಡು ಎಲ್ಲಿ ಹೋಗ್ತಾ ಇದ್ದೀಯಾ ಅಂತ ಕೇಳ್ತಾನೆ. ರೈತ ಹೇಳ್ತಾನೆ, ನೀನು ಸರಿಯಾಗಿ ಕಣ್ಣು ಕಾಣಲ್ವಾ, ಇದು ಕರು ಅಲ್ಲ, ಇದು ಕುರಿಮರಿ, ಕುರಿಮರಿ ಅಂತ ಹೇಳ್ತಾನೆ. ಕುರಿಮರಿನ? ಇಲ್ಲ, ನನಗೆ ಯಾಕೋ ಇದು ಕರುವಿನ ಹಾಗೆ ತೋರ್ತಾ ಇದೆ ಅಂತ ಅವನು ವ್ಯಂಗ್ಯವಾಗಿ ಮಾಡಿಕೊಂಡು ನಗಾಡ್ಕೊಂಡು ಹೋಗ್ತಾನೆ. ಮೂರನೇ ಕರು ಸಿಗ್ತದೆ. ಆ ಮೂರನೇ ಕ ಕರುವಿನಲ್ಲಿ ಮತ್ತೊಬ್ಬ ಕಳ್ಳ ನಿಂತ್ಕೊಂಡಿರ್ತಾನೆ. ಆತ ಇವನಿಗೆ ಎದುರಾಗಿ ಸಿಗ್ತಾನೆ. ಆತ ಹೇಳ್ತಾನೆ, ಏ ರೈತನ ಉದ್ದೇಶಿಸಿ, ಈ ನಾಯಿ ಮರಿನ ಹೊತ್ಕೊಂಡು ಎಲ್ಲಿ ಕರ್ಕೊಂಡು ಹೋಗ್ತಾ ಇದೆಯಾ ಅಂತ ಕೇಳ್ತಾನೆ. ಈಗ ರೈತನಿಗೆ ಭಾಳಷ್ಟು ಆಶ್ಚರ್ಯ ಮತ್ತು ಭಯ ಸ್ಟಾರ್ಟ್ ಆಗ್ತದೆ. ಈ ಕುರಿಮರಿ ಮೊದಲಿಗೆ ನಾಯಿ ಮರಿಯಾಗಿತ್ತು, ಅನಂತರ ಕರು ಆಯಿತು, ಅನಂತರ ಇದು ಬೆಕ್ಕಿನ ಮರಿ ಆಗ್ತದೆ, ಅಂದರೆ ಬದಲಾವಣೆಗಳಾಗ್ತಾ ಇದೆ. ಇದು ನಿಜವಾಗಿ ಕುರಿಮರಿ ಅಲ್ಲ, ಇದೊಂದು ಏನೋ ಒಂದು ರಾಕ್ಷಸನ ಕ ಮರಿ ಇರ್ಬೋದು, ಅಥವಾ ಇದೊಂದು ಯಾವುದೋ ಒಂದು ಕೆಟ್ಟ ಶಕ್ತಿ ಇರ್ಬೋದು ಅಂತ ಹೇಳಿ ಭಯಗೊಂಡು ಆ ಕುರಿಮರಿನ ಅಲ್ಲೇ ಎಸಿತಾನೆ, ಓಡ್ ಹೋಗ್ತಾನೆ. ಈ ಕಳ್ಳರು ಆ ಓಡಿ ಹೋದ ನಂತರ ಆ ಕುರಿಮರಿಯನ್ನು ತೆಗೆದುಕೊಳ್ತಾರೆ. ತೆಗೆದುಕೊಂಡು ಅವರು ಆ ಕುರಿಮರಿಯನ್ನು ತೆಗೆದುಕೊಂಡು ಅವರು ಹೋಗ್ತಾರೆ. ಅವರು ಅದನ್ನು ಏನು ಬೇಕೋ ಅದು ಮಾಡ್ಕೊಂಡು ಹೋಗ್ತಾರೆ. ಆದರೆ ಇಲ್ಲಿ ಈ ಕಥೆಯಿಂದ ಒಂದು ಸಾರಾಂಶವನ್ನು ನಾವು ತಿಳ್ಕೊಳ್ಬೋದು ಸ್ನೇಹಿತರೆ. ಏನಂತ ಹೇಳಿದರೆ, ಈ ಸಮಾಜವೂ ಹಾಗೆ ನಮ್ಮನ್ನು ಬೇರೆ ಬೇರೆ ರೀತಿ ನಾವು ಮಾಡುವ ಹೋರಾಟಗಳಿರ್ಬೋದು, ನಾವು ಮಾಡುವ ಕೆಲಸವಿರ್ಬೋದು, ನಮ್ಮ ಎಲ್ಲ ಪ್ರಾಮಾಣಿಕತೆಯ ಮೇಲೂ ಸಹ ಇದೇ ರೀತಿ ಅನುಮಾನಾಸ್ಪದವಾಗಿ ನಮ್ಮನ್ನು ವ್ಯಂಗ್ಯವಾಗಿ ಮಾತನಾಡ್ತಾ ಹೋಗ್ತದೆ. ಆದರೆ ನಾವು ಇದ್ಯಾವುದಕ್ಕೂ ಸಹ ಧೃತಿಗೆಡಬಾರದು, ನಿರಂತರವಾದ ಪ್ರಯತ್ನವನ್ನೇ ಮಾಡ್ತಾ ಇರಬೇಕು. ಯಾವನೋ ಒಬ್ಬ ನಿನ್ನ ಹೋರಾಟವನ್ನು ಹುಚ್ಚ ಅಂತ ಹೇಳ್ಬೋದು, ಮತ್ತೊಬ್ಬ ಯಾರೋ ಒಬ್ಬ ಅವನಿಗೆ ಕೆಲಸ ಇಲ್ಲ ಅಂತ ಹೇಳ್ಬೋದು, ಈ ರೀತಿ. ಅಥವಾ ನಿಮ್ಮ ವ್ಯಕ್ತಿತ್ವದ ಬಗ್ಗೆ ಕೆಟ್ಟ ಕೆಟ್ಟ ಮಾತುಗಳನ್ನು, ನಿಮ್ಮ ಪ್ರಾಮಾಣಿಕತೆಯನ್ನು ಪ್ರಶ್ನೆ ಮಾಡಿ ಹೇಳುವವರು ಕೆಲವರು ನಮ್ಮ ಸ್ನೇಹಿತರ ಹಾಗೆ ಇರ್ತಾರೆ. ಸಮಾಜದಲ್ಲಿ ನಮ್ಮ ಸ್ನೇಹಿತರ ಹಾಗೆ ನಮ್ಮನ್ನು ಬಹಳ ಆತ್ಮೀಯರಿಂದ ಮಾತನಾಡ್ತಾರೆ. ಆದರೆ ಅವರ ಮನಸ್ಸಿನಲ್ಲಿ ಎಷ್ಟು ವಿಷ ತುಂಬಿರ್ತದೆ ಅಂತ ಹೇಳಿದ್ರೆ ನಮ್ಮ ಬಗ್ಗೆ ಕೆಟ್ಟ ಕೆಟ್ಟ ಇಲ್ಲ ಸಲ್ಲದ ಆ ಆಪಾದನೆಗಳನ್ನು ಮಾಡ್ತಾ ಹೋಗ್ತಾರೆ. ಈ ಕುರಿ ರೈತನ ಜೊತೆ ಬರುವಂಥ ಕಳ್ಳರ ಹಾಗಿರುವಂಥ ಕಳ್ಳ ವ್ಯಕ್ತಿಗಳು ಸಹ ನಮ್ಮ ಸಮಾಜದಲ್ಲಿ ಇರ್ತಾರೆ. ಅವ್ರನ್ನೆಲ್ಲವನ್ನ ಮೀರಿ ನಾವು ಬದುಕ್ತಾ ಹೋಗಬೇಕು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಇರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.